ಯಪ್ಪ, ಅಪ್ಪ ಬಂದ. ಏ ಅಪ್ಪ, ಅಪ್ಪ.
ಎಲ್ಲಿ ಹೋಗಿದಿರ್ತಾನಿ?
ಏ, ನಾ ಎಲ್ಲಿ ಹೋಗ್ಲಿ, ಅವು ಕೂತ ನೋಡಲ್ಲಿ.
ನಿಮ್ಮ ಅವ್ವ?
ಹ್ಞೂ. ಯಪ್ಪ, ಅಲ್ಲಿ ಹೋಗ್ ಕೂತ ನೋಡು ಅವಿನಿಕ್ಕೆ. ಯಪ್ಪ, ಅಲ್ಲಿ ಹೋಗ್ ಕೂತ, ಬಾ ಬಾ ಜಲ್ದಿ ಬಾ ಇಲ್ಲಿ. ಏ ಯವ್ವ, ಮಾತಾಡ್ ಸಪ್ಪಗ. ಏ ಯವ್ವ, ಮಾತಾಡ್, ಸಾಪು ಬಂದ ನೋಡಲ್ಲಿ.
ಏ, ನಿನಗೆ ಎರಡ್ ಸತಿ ಹೇಳ್ಬೇಕು, ಅವ್ವ ಅನ್ನಕ್ ಹೋಗ್ಬೇಡ ಅಂತ ಕೇಳಿ. ನಾನು ನಿಮ್ಮ ಅವ್ವ ಎಲ್ಲ ಅರ್ಥ ಮಾಡ್ಕೋಪಿ ನೀನ. ನಿಮ್ಮ ಅಪ್ಪ ಏನಿವ್ರ ಹೋಗೋರ್ ಜೋಡಿ ಹೋಗ, ಬಂದಾರ ಇಲ್ಲಿಗ.
ಏ ಅಪ್ಪ, ಯಾವ ನೋಡಿ ಹಿಂಗ್ಯಾಕ್ ಮಾಡಕತ್ತ?
ರೀ, ನಿಮಗಾರ ತಿಳಿತೈತಿಲ್ಲ, ಎದಕ್ ಮಿಕ್ಕಿ ಮಿಕ್ಕಿ ನೋಡತ್ತೀರಿ? ಹೆಣ್ಮಕ್ಳನ್ನ ಎಂತ ನೋಡಿರಿಲ್ಲ, ಗೊತ್ತಾಕದಿಲ್ರಿ? ಒಂದ್ ತಾಸ ಆತಿ ಹುಡುಗ ಜೀವ ಹರಿಯಾಕತ್ ನನಗೆ ಯಾವ ಯಾವ ಅಂತ ಕರ್ಕೊಂಡ್ ಹೋಗ್ರಿ ಮೊದಲ. ಏ, ಹೋಗೋ ನೀನ.
ಅಪ್ಪು, ಸ್ವಲ್ಪ ಕುಡಿಯಾಕ ನೀರು ತಂಬಲ್ಲ.
ಏ, ನಿಂದ ಇದೇ ಆಯ್ತು ನೋಡಪ್ಪ, ಬರೇ ತಡಿ ತಂದೆ.
ಜಲ್ದಿ ಬಾ.
ಹಿಂಗೆ ನೋಡ್ತೀರಿ ಮಕ್ಕ ಮಕ್ಕ? ಯಾವತ್ತು ಹೆಣ್ಮಕ್ಳು ನೋಡೇ ಇಲ್ಲ ನೀವು? ಹಲೋ ಹಲೋ ರೀ, ನಿಮ್ಗೆ ಕೇಳಕತ್ತೀನಿ ನಾನು. ಮಕ್ಕ ಮಕ್ಕ ಹಿಂಗ್ಯಾಕ್ ನೋಡತ್ತೀರಿ? ಆ ಹುಡ್ಗ ನೋಡಿದ್ರೆ ಯಾವ ಯಾವ ಅಂತ ಗಂಟು ಬೀಳ್ತಾನ, ನೀವು ನೋಡ್ರಿ ಮಿಕ್ಕಿ ಮಿಕ್ಕಿ ಮಕ ನೋಡ್ತೀರಿ. ಹಿಂಗ್ಯಾಕ್ ಮಾಡಕತ್ತೀರಿ ನೀವು? ನನಗೆ ಒನ್ ಅವರ್ ಇಂದ ಲೆಕ್ಚರರ್ ಕಾಲ್ ಮಾಡಕತ್ತಿದ್ದಾರೆ ಅಲ್ಲಿ.
ಇಲ್ರಿ, ನಿಮ್ಮ ನೋಡೋಣ. ಕೆಲವೊಂದು ದಿನಗಳ ಹಿಂದೆ ಏನಾಯ್ತು ಗೊತ್ತೇನ್ರಿ?
ಏನಂತ ಹೇಳ್ರಿ. ಶಂಕ್ರ್ಯಾ,
ಓ.
ನೀರ್ ತೊಂಬಾಲ ಇಲ್ಲ ಅಂಗಲ್ ನೀರ್ ಹೊಡಿನ.
ಹಾ. ತಂದೆ ನೋಡು.
ಅಲ್ಲಿ ಇಡಲ್ಲ, ಅಲ್ಲಿ ಇಡಲ್ಲ, ಇಲ್ಲೇ ತಂದಿರ್ತೀನಿ, ಅಲ್ಲಿ ಇಡಲ್ಲ ಸೈಡಿಗೆ.
ಹ್ಞೂ.
ನಿಮ್ಮ ಅಪ್ಪ ಎಲ್ಲೋಗ್ಯಾನ?
ಎಲ್ಲಿ ಹೋಗ್ಯಾನಲ್ವ?
ಹೋದನ ಹರಿಗಾಡಕ?
ಹೊರಗೆ ಹೋಗಿರ್ಬೇಕು.
ನೀ ಹೋಮ್ವರ್ಕ್ ಅತಿ ಎಲ್ಲ ಮಾಡಿ ಇಲ್ಲ?
ನೀರು. ಹಾ.
ಹೋಮ್ವರ್ಕ್ ಅತಿ ಎಲ್ಲ ಮಾಡಿ ಇಲ್ಲ ಸರ್ ಕೊಟ್ಟಿದ್ದು?
ಎಲ್ಲ ಮಾಡೀನಿ.
ಹ್ಞೂ, ನೋಡಿ, ಓಡಾಡ್ತಾನ ಮಾಡ್ಕೊಂಡು ಅಡ್ಡಾಡ್ಬೇಕು ಹಂಗ.
ಇಲ್ಲ.
ಆಮೇಲೆ ಅವ್ರು ಬಡ್ದು ಹೊರಗೆ ಹಾಕ್ಬೇಕು.
ಇಲ್ಲ.
ಹ್ಞೂ. ತಾ, ನಾ ಹೊಡಿತೀನಿ, ನೀನು ನಿನ್ನ ಬ್ಯಾಗ್ ಅತಿ ಪ್ಯಾಕ್ ಮಾಡಿ ನಡಿ.
ನೀರು ಒಳ್ಳೆ.
ಸರಿ ಕ್ರಿ.
ಏನು ಮಾಡಾಕತ್ತಾರ ಅವ್ರು? ಗೇಟ್ ಎಲ್ಲ ತೆಗ್ದ ಬಿಟ್ರ. ಯಾಮಿನಿ, ಏನು ಮಾಡತ್ರಿ?
ಆರಿ. ಅಡ್ಗಿ ಮಾಡತ್ತೀನ್ರಿ.
ಆಮೇಲೆ ಮಾಡತ್ ಬಾಯ್ಲಿ.
ಹಾ.
ಆ ಹುಡುಗನ್ ಕರ್ಕೊಂಡ್ ಬಾಯ್ಲಿ.
ಆತಾತ. ಏ ಬರ್ರ, ನಿಮ್ಮಪ್ಪ ಕರ್ಯಾತ.
ಬರ್ಲಿ.
ಏನ್ರಿ?
ಯಾಮಿನ, ಏನ್ ತಂದ ಹೇಳ?
ಏನ್ ತಂದಿರಿ?
ನಾ ಏನು ತಂದ ಹೇಳಪ್ಪ?
ಚಾಕ್ಲೇಟ್.
ಏ, ಬರೇ ಚಾಕ್ಲೇಟ್ ತರ್ತೇನೆ ಯಾವಾಗನ. ಏನೇ ಡಿಫ್ರೆಂಟ್ ತಂದಿನ ಮಗನ, ಏನು ಹೇಳ?
ಲಿಪ್ಸ್ಟಿಕ್ ರೀ.
ನಿಂದು ಲಿಪ್ಟಿಕ್ ಮನ್ಯಾಗ ನಾಲ್ಕು ಡಬ್ಬಿ ಅದಾವ ಇಲ್ಲಿ. ಬರೀ ಲಿಪ್ಟಿಕ್ ಅಂತ ನೀನು. ಮತ್ತೆ ನೀನು ಹೇಳ.
ನನ್ನ ಪೆನ್ನ.
ಏ, ಪೆನ್ ಪೆನ್ ಅದಲ್ಲ ಮನ್ಯಾಗ.
ಸೀಸ.
ಅದು ಅದಾವು.
ರಬ್ಬಲ.
ಅವು ಅದಾವು. ಬೇರೆ ಏನ ತಂದಿಲ್ಲ ಏನಾ ಭಾರಿ?
ಅದ್ರಿ, ಬಾಂಡೆ ತಿಕ್ಕುದ್ ಸಬ್ಗಾರ್ ಖಾಲಿ ಆಗೈತೆ ಅಂತ ಹೇಳಿದ್ನಲ್ಲ, ಅದು ತಂದಿರೇನ?
ಇಲ್ಲ.
ಯಾಕೆ ಮನ್ಯಾಗಿಲ್ಲ ನನ್ನ ಸಾಮಾನು ಯಾವ?
ಖಾಲಿ ಆಗೈತ್ರಿ, ಮತ್ತೆ ಹೇಳಿದ್ದೀನಿ ನಿನ್ನೆ.
ಬಾಂಡೆ ತೆಗೆದು ಯಾರೋ ಸರ್ಪ್ರೈಸ್ ಕೊಡ್ತಾರೆ ನಿಂಗೆ ತಂದು?
ಹೇಳಕ್ಕಾಗಲ್ಲ, ನೀನು ಅಂಥವನ್ನ ಸರ್ಪ್ರೈಸ್ ಕೊಡ್ತಿ ಅದಕ್ಕೆ.
ಹೇಳಪ್ಪ, ನೀ ಅಂತಂದೆ. ಇಲ್ಲಿ ಕೈಯಾಗದ ನೋಡಿ, ಏನಂತಂದೆ ನೋಡ್ರಿ ಇಲ್ಲಿಗ ಕೈಯಾಗದ.
ಏನು ತಂದೆ?
ಸರಿ ರೀ.
ಏನ ಡಿಫ್ರೆಂಟ್ ನೀವು ಹೇಳ್ರಲ್ಲ.
ಏ ತೆಗಿಯ ನೋಡಮ್ಮ.
ಏ, ನೀವು ಹೇಳ್ರಿ,
ಬೇರಲ್ಲಲ್ಲಿ.
ಏ ಅವ್ವ.
ನೀವು ಹೇಳ್ರಿ.
ನೀವು ಹೇಳಿರ್ದಿ ಹರ್ಯಾಗಿ ಸಚ್ಚ.
ಯಪ್ಪು.
ಪೌಡ್ರ್ ತಂದ ನಾನು.
ಅಯ್ಯ, ಇದು ಸರ್ಪ್ರೈಸ್. ಮನ್ಯಾಗ ಒಂದ್ 8 ಡಬ್ಬಿ ತುಂಬಿಟ್ಟೆ ಹಿಟ್ಟು.
ಏ, ನಮ್ಮ ದೋಸ್ತ್ ಮುಂಬೈಯಿಂದ ತಂದಾನ ತೋ, ನನಗೊಂದು ಕೊಟ್ಟಾನ. ಭಾರಿ ವಾಸನೆ ಇರ್ತದ, ಬೇಕಾದ್ರೆ ಹಾಕೋ ನೋಡಿ ಇಲ್ಲಿಗ. ಹಾಕೋ, ಇಲ್ಲಿ ಕೈ ಹಾಕೋಪ್ಪ, ಹಾಕೋ ಹಾಕೋ ಹಾಕೋ, ಹಚ್ಕೋ.
ಸಾಕು. ಇದೇ ತೋವ.
ಮನ್ಯಾಗ ಇಲ್ಲ ಏನ್ರಿ ಇವತ್ತವ?
ಹಾಂ.
ಮನ್ಯಾಗ ಇಲ್ಲ ಇವು?
ಏ, ಮನ್ಯಾಗ ನೀವು ಭಾರಿ ಭಾರಿ ಡಿಫ್ರೆಂಟ್, ಭಾರಿ ಸ್ಮಾರ್ಟ್ ಹಾಕದಲ್ಲ.
ಬೆಳಗ್ಗೆ ಕಾಣಕತ್ತ ನೋಡ್ರಿ ನಮ್ಮ ಶಂಕ್ರೆ.
ಹ್ಞೂ, ನೀವು ಅಷ್ಟು ಬೆಳಗಕ್ಕನ. ಹಾಂ.
ಆಯ್ತಾ?
ಹಾ, ನೀ ಎದಕ್ ಹಚ್ಕೋತಿ?
ಪೌಡ್ರ್ ಡಬ್ಬಿ ತಂದ.
ಹುಡುಗಗ್ ಹಚ್ಚ.
ಅವ ನೋಡಿ, ನಾ ಕಾಣತ್ನೀಗ.
ನೀ ಎಟ್ಟಾರು ಅಟ್ಟ.
ಇವತ್ತು ಬೆಳಕು ಕಾಣತ್ತಾನ ಮಾರ. ಪಪ್ಪಿ ಕೊಳ್ಳೆ ಅಪ್ಪು.
ಏ, ಎಲ್ಲಿ ಎಲ್ಲಿ?
ಎಲ್ಲ ತಲೆಗೆ, ಇಲ್ಲಿ ತಲೆಗೆ ತಲೆ ಕೊಡ್ಬೇಕನ್ಯ.
ತಲೆಗೆ ಯಾಕ?
ಹಾಂ, ಹಿಂಗೆ ಹಿಂಗೆ ಹಿಡಿದು ಹಿಂಗೆ ತಲೆಗೆ ಹಿಂಗೆ ತಲೆ ಕೊಟ್ಟಂಗ.
ಏ ಏ, ಏ. ಬ್ಯಾಡ, ಎಲ್ಲೆಲ್ಲಿ ಎಲ್ಲಿ ಕೊಡ್ತಿ?
ಪಪ್ಪಿ ತಲೆ ಕೊಡ್ಬೇಕ್ರೆ, ಇಲ್ಲಿ ಕೊಡ್ಬಾರ್ದು.
ಬೇಡ.
ಒಂದೇ ಬಂದು ಹಿಂಗೆ ಹಿಡ್ದು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ. ಏ, ಮಸ್ತ್ ಆಯ್ತು ನೋಡ.
ಇಲ್ಲ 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 ಇಲ್ಲ.
ಹಂಗೆ ಪೌಡ್ರ ವಾಸನೆ ಬರ್ತಲ್ಲ ಬಾರಿ.
ಭಾರಿ ಐತಪ್ಪ.
ಈಗ ಇದನ್ನ ತೆಗೆದು ಯಾವಾಗಾರ ಜಾತ್ರೆಗೆ ನಗ್ಗಣಕ ಅಲ್ಲಿಗೆ ಹೋದಾಗ ಆಟ ಹಚ್ಚೋಮು.
ಸಾಕು, ಇದನ್ ಬಿಡ್ತಿ. ಬೆಳಿಗ್ಗೆನ ಮನಿ ಬಿಟ್ಟು ಹೋಗ್ಯಾರ, ಈಗ ಬರಾತಿ. ಅಲ್ಲಿ ನಾ ಒಂದು ಹರಿಯಾಗನ ದಾಸಿ ಮಾಡ್ಕ್ಯಾರ ಕಾಯ್ಕೊಂಡ್ ಕೂತೀನಿ.
ಏನು ಮಾಡಿ?
ದಾಸಿ ರೀ.
ನನಗೊಂದು ದೋಸೆ ಕೊಟ್ಟಿಲ್ಲ.
ಯಾಕೆ?
ಅಂದ್ರ ಅಷ್ಟು ಸೇರಿ ಒಮ್ಮೆ ತಿನ್ನೋಣ ಅಂತ ಕರೆ ಹೇಳಿ.
ಮಾಡಿ ದೋಸೆ.
ನನಗೂ ಹೊಟ್ಟೆ ಹಸ್ತೈತ್ರಿ, ಹುಡುಗೂ ಹೊಟ್ಟೆ ಹಸ್ತೈತಿ. ನೀವು ನೋಡಿ ಹೋಗ್ಬಿಟ್ರತ್ತ.
ಮತ್ತೆ ನಡಿ, ಮತ್ತೆ ಹಾಕಿ ಕೊಡು.
ನಡಿ ಬರ್ಲಾ.
ನಡಿ ನಡಿ, ಬಾ ಬಾ. ಮಂಡ್ಗಡ ಫಸ್ಟ್ ಕ್ಲಾಸ್ ದೋಸೆ ತೆಳ್ಳಗೆ ಮಾಡಿಬಿಡು. ಆ ಕಡ್ರಮ್ ಕರ್ಮ್ ತಿನ್ಬಿಟ್ಟು ನಡಿ ಬಾ ಬಾ.
ಹೌದು, ತೆಳ್ಳಗೆ ಮಾಡಿಬಿಡು, ಮನೆ ದಪ್ಪ ಆಗಂಗಿಲ್ಲ ನಿನಗ.
ನಡಿ ನಡಿ ನಡಿ, ಆಸ್ತಿಲ್ಲ ಬಾ.
ಯಾಮಿನಿ, ದೋಸೆ ಮಾಡಿಯಲ್ಲ?
ಮಾಡಿಟ್ಟೇನ್ರಿ, ಒಂದ್ ಹರಿಯಾಗ ಮಾಡಿಟ್ಟೇನಿ. ನಿಮ್ಗೆ ಹಾಕಿ ಕೊಡ್ಬೇಕನ್ನಾರ ನೀವು ಹೋಗ್ಬಿಟ್ರಿ ಹೊರಗಡಕಂಗ.
ಚಟ್ನಿ?
ಚಟ್ನಿನೂ ಮಾಡೀನಿ, ದೋಸೆನೂ ಮಾಡೀನಿ, ಎಲ್ಲಾನು ಮಾಡೀನಿ. ಆರು ಹೋಗಿರ್ಬೇಕಷ್ಟ.
ಯಾಮಿನಿ ಯಾ
ಯಾಮಿನಿ, ಯಾರಮ್ಮ ನೀನು ಯಾಮಿನಿ?
ದಯಾಮಿನಿ.
ಏ ಏ, ಏ, ಬುದ್ಧಿ ಐತಿ ನಿನ್ಗ?
ಯಾಕೋ?
ಯಾಕ ಏನು ತಂಟಕ್ ಮೂರು ಹೊತ್ತು ಯಾಮಿನಿ ಯಾಮಿನಿ.
ಆ ಯಾಮಿನಿ ಅಂತ ಹಾಡ ಹಾಡದಲ್ಲಿ ನೀ ಹುಟ್ಟಿಲೆ.
ರೀ, ಹುಡುಗನ ಮುಂದೆ ನೀವು ಇದನ್ನೆಲ್ಲ ಮಾತಾಡಕ್ ಹೋಗ್ಬೇಡ, ಈಗ ಹೇಳ್ತೀನಿ ನಿನಗ.
ಆಯ್ ಮತ್ತೆ ಯಾಮಿನಿ ಹೆಸರಿಟ್ಟಿದ್ ಭಾಳ ತಪ್ಪಾಗೈತಿ. ಬೇರೆ ಯಾರು ಹೆಸರು ಇದ್ದಿದ್ದಿಲ್ಲ?
ಯಾಕ್ಲ?
ಏ, ಅದೇ ಹೆಸರು ಚಲೋ ಅದಲ್ಲೇ.
ಏನ್ ಅದೇ ಹೆಸರು ಚಲೋ ಐತಿ? ಚಂತಕ್ ಮೂರು ಹೊತ್ತು ಅದೇ ಅದೇ ಕೇಳ್ ಕೇಳ ಐತಿ, ತಲೆ ಚಿಟ್ ಹಿಡ್ದೈತಿ.
ಇಲ್ಲ, ನೀವ್ ಒಳಗ್ ನಡಿಲ್ಲ, ನಿನಗೆ ಹಾಕಿ ಕೊಡ್ತಾನ.
ಹೋಗೋಗು, ನೀ ಒಳಗೆ ಹೋಗು ಒಮ್ಮರೆ.
ಹ್ಞೂ, ಹೋಗ್ತೀನಿ.
ಯಾಮಿನಿ
ಈಗ ಮತ್ತೆ ಯಾಮಿನಿ ಅಂತ ನೋಡುವ.
ಇಲ್ಲ, ನಡಿಲ್ಲ ನೀ.
ಯಾಮಿನಿ.
ಏನು ವಾಸನೆ ಹೊಂಟದಲ್ಲ ಇವ್ರ ಮನ್ಯಾಗ. ಹಾ, ಏನು ಮಣ್ಗಂಡು ವಾಸನೆ ಹೊಂಟದಪ್ಪ. ಭಾರಿ ಮಾಡ್ತಾರ ಇವ್ರು ಅಂತ ಅಡ್ಗೆ. ದೋಸ್ತ, ಏ ದೋಸ್ತ, ಏನ್ಲಿ ಅಡ್ಗಿದೇನು ವಾಸನೆ ಭಾರಿ ಹೊಂಟದಲ್ಲ ನಿಮ್ಮ ಮನ್ಯಾಗ?
ಏನು? ನಮ್ಮವ್ವ ದೋಸೆ ಮಾಡಿದ್ಲು, ಖಾಲಿ ಅದು.
ಹಾಂ,
ನಾವು ನಮ್ಮ ಅಪ್ಪ ಹೆಸರು ತಿಂದ್ವಿ.
ಹೌದಾ?
ಹ್ಞೂ.
ಆತು, ನಾ ದೋಸೆ ತಿನ್ನಾಕಂತೂ ಬಂದಿಲ್ಲ.
ಹ್ಞೂ.
ನೋಡ್ಲಿ, ಹೊಸ ಪ್ಯಾಂಟ್ ತಂದ ನಮ್ಮಪ್ಪ.
ಹೊಸ ಪ್ಯಾಂಟ್?
ಹಾಂ, ಒಂದೇ ಅಲ್ಲೇ, ಒಂದು ಡಜನ್ ತಂದಾನ.
ಇದು ಒಂದೇ? ಒಂದು ಡಜನ?
ಹಾಂ,
ನಮ್ಮಪ್ಪನು ತರ್ತಾನ ನೋಡ ನನಗ.
ಯಾವ ತರ್ತಾನ್ಲೆ ನೋಡಿ, ಚಡ್ಡಿ ಹಾಕೊಂಡು ನಿಂತಿ.
ನೋಡ್ಲೆ, ನಮ್ಮಪ್ಪನ ಕೊಡಿಸ್ತಾನ ನೋಡಾಕತ್ತ.
ಯಾವಾಗ ಕೊಡಿಸ್ತಾನೋ ನೋಡಂತು.
ಕೊಡಿಸ್ಲಿಕ್ಕಂದ್ರ ಕೇಳು.
ಹಾಂ, ಕೊಡ್ಸ ನೋಡಿ ನಮ್ಮಪ್ಪ.
ಹಾಂ, ನೋಡಾಕತ್ತಾರ ನೋಡನು.
ಹೆಂಗೆ
ಆರು ಕಿಶೆ ಅದ, ಆರು ಕಿಶೆ. ನಿನ್ನ ಕಿಶೆನೇ ಇಲ್ಲ.
ಆರು ಕಿಶೆ ಅದ್ರಲ್ಲಿ ನೋಡಿಲ್ಲಿ, ಎರಡು ಕಿಶೆ.
ಎರಡೇ ಕಿಶೆಗ ನನ್ನ ಹಿಂದ
ಹೇ
ಏಯ್, ಅಲ್ಲಲ್ಲ, ಅಲ್ಲಿ ಅರ್ಧಕ್ಕ ಸಾಕ್ ಬಿಟ್ಟು ಓಡಿ ಬಂದಿಲ್ಲ ಯಾಕ?
ನೋಡಿಲ್. ಯಾವ ಇವ ಏನೋ ಪ್ಯಾಂಟ್ ತಂದಾನಂತ ಹೇಳಾಕತ್ತಾನ.
ಹ? ನೀ ಒಳಗ್ ನಡಿ. ಯಾಕಪ್ಪ ಪ್ಯಾಂಟ್ ತಂದ ನಾನು ತೋರ್ಸಕ್ ಬಂದಿಲ್ಲ ಹೋಗ?
ಇಲ್ರಿ, ತೋರ್ಸಾಕಂತೆ ಬಂದಿದ್ನಲ್ರಿ.
ನಡಿ ಹೋಗ್, ಮನಿಗೆ ಹೋಗ. ನಡಿ ಹೋಗ್ ಮನಿಗೆ, ಶನಿಕಂತಿ.
ಆತು ತೋರಿ,
ನಡಿಪ, ಇನ್ ಸಾಕ.
ಓಕೆ ಅಂತೋರಿ.
ನಡಿ, ಇನ್ ಸಾಕ. ಇದ್ದಿದ್ರಾಗ ನಾವ್ ಅಷ್ಟ್ರಾಗ ಆರಾಮ್ ಅದೇವಿ, ಬಂದ್ ಬಿಡ್ತಾರ ಇಂಥ ಹಲ್ಕಟ್ ಬಾಡ್ಯಾಗ ನೆಮ್ಮದಿ ಕೊಡ್ಸಾಕ. ನಡಿ, ಇನ್ನೊಂದ್ಸತಿ ನಮ್ಮ ಮನಿ ಕಡೆ ಬಂದಿ ನೀನ.
ಅವ್ರವ್ವ ನನಗೆ ಬೈತಾವ ಎತ್ಕೆತ್ತಾರ. ಈ ಹಡ್ಸಿ ಮಗ ಆರು ಕಿಶೆದ ಅಂತ ನನಗೆ ತೋರ್ಸಾಕ ಬರ್ತಾನೆ ನೋಡಿ ಬೇಕಾರ. ಈ ಹಡ್ಸಿ ಮಗನ ಮನ್ಯಾಗ ಹೆಂಗಾರ ಮಾಡಿ ಜಗಳ ಹಚ್ಚೆ ಹಚ್ತಾನ ನೋಡಿ ಬೇಕಾರ, ಬಿಡುದಿಲ್ಲ ನಾ. ಹ್ಞೂ.
ಬಾ. ಆ.
ರೀ.
ದೋಸೆ ಮಸ್ತ್ ಮಾಡಿದೆವ ಯಾಮಿನಿ.
ಹೌದ್ರಿ.
ನಿಮ್ಮ ಮದುವೆ ಬಂದಿಯಲ್ಲ ಅವತ್ತಿನವರೆಗೂ ಇವತ್ತಿನ ಹಿಡ್ಕೊಂಡು ನಿನ್ನ ಟೇಸ್ಟ್ ಅಂತ ಸೇಮ್ ಟು ಸೇಮ್ ಐತೆ ನೋಡು, ಸೇಮ್ ಐತೆ ನೋಡಿ ಯಾಮಿನಿ ಟೇಸ್ಟ್.
ಸಾಕು.
ಮಸ್ತ್.
ಚಾ ಮಾಡ್ಕೊಂಬರ್ತೀನಿ, ಕುಂದ್ರಿ.
ಆಯ್ತಾಯ್ತು.
ಮತ್ತೆ ನಾ ಹಿಂಗೆ ಹೋಗಾರ ಹಿಂಗೆ ಎತ್ತರ ಹೋಗ್ಬೇಕು ಹೊರಗಡಕ.
ಏ ಎಲ್ಲಿಗೆ ಹೋಗಲ್ವ?
ಈಗ ಎತ್ತಾಗಾರ ಹೋಗಿದ್ದಿ ಮಗನ ನೀನು, ಏನು ಕೈಯಾಗ ಸಿಗ್ತಾ ತೊಗೊಂಡು ಬರ್ತಾನ ಓಣ್ಯಾಗ ಮತ್ತೆ ಹಿಡ್ಕೊಂಡು.
ಇಲ್ಲ ಇಲ್ಲ, ಹೋಗು.
ಹ್ಞೂ, ಕುಂದ್ರಿ, ಇಲ್ಲೇ ಚಾ ಮಾಡ್ತೀನಿ.
ಆಯ್ತು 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 ಯಾಮಿನಿ.
ಅರ್ಥ ಆತಿಲ್ಲ? ಹ್ಞೂ.
ನಮ್ಮ ಯಾಮಿನಿ ಕೈ ರುಚಿ ಅಂದ್ರೆ ಫುಲ್ ಫೇಮಸ್ ನೋಡು. ಈಕಿನ ಮದುವೆ ಅದಕ್ಕೂ ಸ್ವಾರ್ಥಕ ಆಯ್ತು ನನ್ನ ಜೀವನ. ಯಾಮಿನಿ,
ಅಯ್ಯಪ್ಪು, ಈ ಅಣ್ಣ ಹಗಲತ್ತೆ ನಡ್ಸಲ್ಲ ಎಲ್ಲ ಆಟ.
ನನ್ನ ಹೆಂಡತಿ ಬಂಗಾರ ಇದ್ದಂಗಪ್ಪ.
ಓಹೋ ಅಣ್ಣ, ಎಲ್ಲ ಹಗಲತ್ತಿ ನಡ್ಸಿಲ್ಲ ಅಣ್ಣ.
ಬಾರೋ, ಏನು ಮಾಡತ್ತಿ?
ಏನಿಲ್ಪ ಅಣ್ಣ, ಸುಮ್ಮ ಹಿಂಗೆ ಬಂದಿದ್ದೆ ಅಣ್ಣ.
ಈ ಕಡೆ ಬಂದು ಯಾಕ? ಹೌದಾ?
ಹಾಂ ಅಣ್ಣ, ಊಟ ಮಾಡು ಅಣ್ಣ. ನಾ ಭೀ ಊಟ ಹೆಂಗೆ ಮಾಡ್ತೀನಿ ನೋಡು.
ಏನು ಮಾಡಿ ಊಟ?
ದೋಸೆ ಮಾಡಿನಣ್ಣ.
ದೋಸೆ ಮಾಡ್ಯಾರ ಮನ್ಯಾಗ?
ಹಾಂ ಅಣ್ಣ.
ಜೋರದಪ್ಪ.
ಹಾಂ ಅಣ್ಣ, ದೋಸೆ ಚಟ್ನಿ ಎಲ್ಲ ಮಾಡಿರಣ್ಣ.
ಹೌದಾ? ಎಷ್ಟು ತಿಂದಿ?
ಒಂದು ಎರಡು ತಿಂದಿನಣ್ಣ.
ದೊಡ್ಡ ಜೋರದಪ್ಪ, ದೋಸೆ ಮಾಡ್ತಾರೆ ಮನೆ.
ಲೇ ಕಬರ್ಗಾಡ್ ಸುಳೆ ಮಗನೇ, ನಮ್ಮ ಮನ್ಯಾಗ ನಾವು ದೋಸೆ ಮಾಡಿ ಇವತ್ತ. ನಮ್ಮಪ್ಪ 8 ದೋಸೆ ತಿಂದಾನ, ನೀ ಯಾರು ತಿಂದ್ರ?
ಇರ್ಲಿ ಬಿಡು ಅಪ್ಪ, ಇರ್ಲಿ ಬಿಡು ಲೇ, ಯಾಕೆ ಐತಿ, ಇರ್ಲಿ ಬಿಡು, ಹೋಲ್ ಬಿಡು.
ಅವನವನ ಅಣ್ಣ ಬೈಬಡತ್ತ ಅಣ್ಣ ನಿನ್ ಮಗ. ಏನೇನು ಬೈಬಾರ್ದು?
ಸಣ್ಣ ಹೋದಾನ,
ಸುಡುಕ್ ಸುಡುಕ್ ಹಿಂಗೆ ಯಾಕೆ ಮಾಡ್ತಾನೆ ಬಂದವ್ರಿಗೆಲ್ಲ? ಗಾ ನಿಮ್ಮ ಮನೆ ಮಾಡ್ರಿ, ನಮ್ಮ ಮನ್ಯಾಗ ಯಾಕೆ ಹೇಳ್ತೀರಿ?
ಸಣ್ಣ ಹೋದಾನ, ಹೋಲ್ ಬಿಡು.
ಆ ಸುಮ್ಮಸ್ಕೊಂಡು ಅವನವನ. ಯಪ್ಪ, ನಾ ಯಾರು ಇಲ್ಲಾರ್ದ ಹೇಳ್ತಾವ ಸುಳೆ ಮಕ್ಳವ್ರು.
ಹಾಂ, ಹೌದಾ?
ಇಲ್ಲ ಅಣ್ಣ, ನಾವೆಲ್ಲ ಹೋಗ್ತೀವಿ.
ಹೋಗೋ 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 ಮನೆಗೆ ಹೋಗಿ ಹೋಗು.
ಇವ್ರು ಬರ್ತಾರತ್ತ, ಅದಕ್ಕೆ ನಾವು ಗೇಟ್ ಹಾಕಿರ್ತೀವಿ.
ಹೌದಳಪ್ಪ, ಬರಬ್ರಿ ಮಾಡಿವಲ್ಲ, ಬರ್ತಾವ ಒಣಗ ಅಲ್ಲಂಗೆ ಹಂಗೆ.
ಅದೇ ಹಂಗೆ ಹಿಂಗೆ ಅನ್ಕೋತ ಬಂದ್ಬಿಡ್ತಾವ. ಆಗಳ ಪ್ಯಾನ್ ತೋರಿಸಿದ ಇವ ದೋಸೆ ಆತ.
ಹಾಂ, ಬಂದ್ಬಿಡ್ತಾವ ಏನಾರ ಹೇಳೋದು ಅನ್ಪಡಿಸಿ ಮಕ್ಕಳು.
ಅವ್ ಕೆಲಸ ಇರಲ್ಲ ಅವಕ್ಕ.
ಆಯ್ತು ಆಯ್ತು, ನಿಮ್ಮ ನೋಡ ಮುಗಿತಿಲ್ಲ ನೋಡ ದೋಸೆಕಿಂದು.
ಯಾವ ಬಾತ್ ನೋಡಿಲಿ.
ಹಾಂ ಹಾಂ, ಸಾರಿ.
ಯಾಮಿನಿ?
ಹಾಂ ರೀ. ಮತ್ತೇನು ಹೇಳಿದ್ದೆ ನಾನು?
ಆಯ್ತು ಆಯ್ತು ಆಯ್ತು.
ಪುಣ್ಯಕ್ಕೆ ಇಲ್ಲೇ ಕೂತಿ ಯಾರ ಬಾಯಾಗತ್ತಿತ್ತಲ್ರಿ, ಏನದು?
ಹ್ಞೂ, ಯಾವ್ದು ಹುಡು ಬಂದಿತ್ತಾಳ ಹಂಗೆ.
ಹೌದಾ? ಅಲ್ರಿ, ನಾ ಕಸ ಹೊಡ್ಯಾತೀನಿ, ಚಾ ಕುಡ್ರಿ ಬನ್ನಿ.
ಹಾಂ ಆಯ್ತು ಆಯ್ತು, ಹುಡು ನೀ. ಹಾಂ,
ಹ್ಞೂ ರೀ.
ಹ್ಞೂ
ಆದ್ರಿ ಅವು ಫೋನ್ ಹಚ್ಚಿದ್ರಿ ಈಗಾಗಲೇ.
ಹ್ಞೂ, ಏನನ್ಲು?
ಹ್ಞೂ, ನಾಳೆ ಊರಿಗೆ ಬಾ ಅಂತ ಹೇಳ್ರಿ.
ಹಾಂ, ಎದಕ್ಕೆ
ಹ್ಞೂ, ಅದೇ ರೀ, ಅವ್ವ ಅದಾಳ ನಮ್ಮ ದೊಡ್ಡಮ್ಮನ ಮಗಳಿಗೆ ನೋಡಕ್ಕೆ ಬರ್ತಾರಂತ್ರಿ ನಾಡ್ದು. ಅದಕ್ಕೆ ಒಂದು ಸ್ವಲ್ಪ ಲಗುಟ್ನ ಹೋದ್ರಾತಂತ.
ಎಲ್ಲಿವ
ಎದಕ್ಕೆ?
ಆ ಹುಡುಗಿ ನೋಡಕ್ಕೆ ಬರ್ತಾರ್ರಿ.
ಅವ್ನು ನೋಡಕ್ಕೆ ಬರ್ತಾರಂತ. ನಾವು ಬರ್ತಿತ್ತೋ ಇಬ್ರು ಕೂಡ ಮೂರು ಮಂದಿ
ಅಪ್ಪ? ಎಲ್ಲಿಗೆ?
ಊರಿಗೆ ಹೊಂಟೆ ನನ್ನ ತವ್ರ ಮನೆಗೆ, ಎಲ್ಲಿ ಅಂತ ಕೇಳ್ತೀನಿ.
ಊರಿಗೆ?
ಹ್ಞೂ.
ನಾನು ಬರ್ತೀನಿ ಆಯಿ ಮನೆಗೆ.
ಇಬ್ರು ಕೊಡೋಮ್ರಿ, ಇಬ್ರು ಬರ್ತೇವೆ ನಾವು ಮೂರು ಮಂದಿ.
ಅಲ್ರಿ, ಅದೇನಾರ ಅಂದ್ರೆ ಅವ್ರಿಗೆ ಇಷ್ಟ ಆತಂತ್ರ ಇನ್ನೊಂದು ವಾರದಾಗ ಲಗ್ನ ಮಾಡ್ಬಿಡ್ದಕತ್ತ. ಸುಮ್ಮನೆ ಈಗ ಅದು ಗಟ್ಟಿ ಆಗ್ಲಿ ಅಂತ ಕರೆ ಬಂದು ಬಂದೆಲ್ಲ ಗಂಡುಗಳು ಹೊಳೆ ಹೊಂಟಾವಲ್ಲ, ಅದ್ರ ಸಲುವಾಗಿ ಇದರ ಗಟ್ಟಿ ಆತಂದ್ರ ಲಗ್ನಕ್ಕೆ 4 ದಿನಕ್ಕಿಂತ ಮುಂಚೆ ಹೋಗಿ ಬರಂತ್ರಿ ಅಟ್ರು ಸೇರಿ.
ಹೌದು ಹೌದಾ? ಆಯ್ತು, ಹಂಗಾರೆ ಹೋಗಿ ಬಂದ್ಬಿಡು.
ಹಾಂ,
ನಾನು
ಲಗ್ನಕ್ಕೆ ಹೋಗ ಮತ್ತೆ ಒಟ್ರುಗೊಳ್ಳ.
ನಾನು ಬರ್ತೀನಿ.
ಈಗ ನೋಡಿಲ್ಲ, ನಾನು ಮುಂಜಾನೆ ಹೊಕ್ಕೇನಿ, ಹೋಗ್ಯಾರ ಅದೇನು ಗಟ್ಟಿ ಆತಂದ್ರ ಒಂದು 2 ದಿನ ಬಿಟ್ಕಾರ ನೀವು ಇಬ್ರು ಬರಂತ್ರಿ.
ಹ್ಞೂ,
2 ದಿನ ಬಿಟ್ಟು
ಹಾಂ, ಆಯ್ತು ಹೇಳ್ರಿ.
ಮುಂಜೆ ಹೋಗತ್ತೋ. ಹಾಂ ನೋಡಿ ಹೋಗ್ರಿ, ನಾವು ಲಗ್ನಕ್ಕೆ ಹೋಗ್ ನಾಳೆ ಅಲ್ಲ, ಲಗ್ನದಾಗ 2 ದಿನ ಹೋಗ್ಕಳಿ ಮವ, ಹೋಗಿ ಬರ್ತಾ.
ನಾನು.
ನೀನು ನೆಟ್ಟಗ ಸಾಲಿ ಹೋಗ, ಇದನ್ನ ಮಾಡ್ಕೊಂತ ಅಡ್ಡಾಡ್ಬೇಡ ನೀನು ಎಲ್ಲ ಕಡೆ.
ಹ್ಞೂ ಆಯ್ತು, ಹುಷಾರ ನಡಿ, ಮುಂಜೆ ಹೋಗತ್ತ ನಡಿ.
ಹ್ಞೂ ಹ್ಞೂ.